ಎಲ್ರಿಗೂ ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯದ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರುವಂಥ ಪುಸ್ತಕ ಮಾಟಗಾತಿ. ಈ ಕಾದಂಬರಿಯನ್ನು ಖ್ಯಾತ ಪತ್ರಕರ್ತರಾಗಿದ್ದಂತಹ, ಖ್ಯಾತ ಬರಹಗಾರರಾಗಿದ್ದಂತಹ ರವಿ ಬೆಳಗೆರೆಯವರು ಬರೆದಿದ್ದಾರೆ. ರವಿ ಬೆಳಗೆರೆಯವರ ಬಗ್ಗೆ ನಾನು ಹೆಚ್ಚೇನೂ ಹೇಳಬೇಕಾಗಿಲ್ಲ. ಯಾಕೆಂದರೆ ಕರ್ನಾಟಕದಲ್ಲಿ, ಅದರಲ್ಲೂ ಕನ್ನಡ ಸಾಹಿತ್ಯ ಲೋಕದಲ್ಲಿ ರವಿ ಬೆಳಗೆರೆಯವರದ್ದು ಚಿರಪರಿಚಿತವಾಗಿರುವಂಥ ಹೆಸರು. ಪತ್ರಕರ್ತರಾಗಿ ಹಾಯ್ ಬೆಂಗಳೂರು ಪತ್ರಿಕೆ, ಅವರ ಪತ್ರಿಕೆ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಂತಹ ಪತ್ರಿಕೆ, ಎಲ್ಲ ರೀತಿಯ ಓದುಗರನ್ನು ಗಳಿಸಿಕೊಂಡಿದ್ದಂಥ ಪತ್ರಿಕೆ. ಅಂಥ ರವಿ ಬೆಳಗೆರೆಯವರು ಬರೆದಿರೋ ಈ ಮಾಟಗಾತಿ ಕಾದಂಬರಿ, ರವಿ ಬೆಳಗೆರೆಯವರನ್ನು ಯಾಕೆ ಅಕ್ಷರ ಮಾಂತ್ರಿಕ, ಅಕ್ಷರ ಬ್ರಹ್ಮ ಅಂತ ಕರೀತಾರೆ ಅನ್ನೋದನ್ನು ನಾವು ತಿಳ್ಕೋಬೇಕು ಅಂದರೆ ಅವರ ಬರವಣಿಗೆಯನ್ನು ನಾವು ಓದಬೇಕು, ಅವರ ಪುಸ್ತಕಗಳನ್ನು ಓದಬೇಕು. ಹಾಗೆ ಅವರ ಪೆನ್ನಿನಿಂದ ಮೂಡಿ ಬಂದಿರುವಂಥ ಒಂದು ವಿಶಿಷ್ಟ ವಿಭಿನ್ನವಾದಂಥ ಕಾದಂಬರಿ ಈ ಮಾಟಗಾತಿ. ಈ ಮಾಟಗಾತಿ ಕಾದಂಬರಿಯನ್ನು ಬರೆದ ನಂತರ ಅವರು ಹೇಳೋವಂಥದ್ದು, ಭಗವಂತ ಇದ್ದಾನ ಗೊತ್ತಿಲ್ಲ, ಪ್ರೇತಾತ್ಮ ಇದೆಯಾ ತಿಳಿದಿಲ್ಲ. ಹೇಗೆ ಭಗವಂತನ ಸುತ್ತ ಗುಡಿ, ಗೋಪುರಗಳು, ಕಳಶ, ಮಂತ್ರ, ಆಚರಣೆಗಳು ಬೆಳೆದುಕೊಂಡಿದೆಯೋ ಹಾಗೆ ವಾಮವಿದ್ಯೆ ಮಾ ವಾಮವಿದ್ಯೆಯು ಕೂಡ ಬೆಳೆದಿದೆ. ಮಾಟ, ಕೈಮುಸುಗು, ಮದ್ದು, ವಶೀಕರಣ, ಶವ ಸಾಧನೆ, ಶವಭೋಜನ, ಶವಮೈಥುನ, ಕಪಾಲ ಭೋಜನ, ಸ್ಮಶಾನ ಜೀವನ, ಹೀಗೆ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಅವ್ರಿಗೆ ಈ ಇದರ ಬಗ್ಗೆ ಕುತೂಹಲ ಇಟ್ಕೊಂಡು ಅವರು ಈ ವಾಮಾಚಾರದ ಬಗ್ಗೆ, ಈ ತಾಂತ್ರಿಕ ಮಾಂತ್ರಿಕ ಲೋಕದ ಬಗ್ಗೆ ಒಂದು ಸಂಶೋಧನೆಯನ್ನು ಮಾಡಿ ಅದರ ಬಗ್ಗೆ ವಿವರಗಳನ್ನು ಸಂಗ್ರಹ ಮಾಡಿ ಬರೆದಿರುವಂಥ ಕಾದಂಬರಿ ಈ ಮಾಟಗಾತಿ. ಈ ಕಾದಂಬರಿಯನ್ನು ಅವರು ತಮ್ಮ ವಿಶಿಷ್ಟವಾದಂಥ ಶೈಲಿಯಲ್ಲಿ, ಅಂದರೆ ಅವರು ಸಲೀಸಾಗಿ ಬರ್ಕೊಂಡು ಹೋಗಿದ್ದಾರೆ. ಮತ್ತು ಅವರು ಸೃಷ್ಟಿ ಮಾಡಿರುವಂಥ ಪಾತ್ರಗಳು, ಆ ಸನ್ನಿವೇಶಗಳು ನಮ್ಮನ್ನು ತುದಿಗಾಲಲ್ಲಿ ನಿಲ್ಲಿಸುವಷ್ಟರ ಮಟ್ಟಿಗೆ ನಮಗೆ ಒಂದು ಕುತೂಹಲವನ್ನು ಉಂಟು ಮಾಡುತ್ತೆ.
ಈ ಕಾದಂಬರಿಯಲ್ಲಿ ಮುಖ್ಯವಾಗಿ ಒಂದು ಚಿಕ್ಕ ಹುಡುಗಿ, ಹದಿನಾಲ್ಕು ವಯಸ್ಸಿನ ಒಂದು ಹುಡುಗಿ ತೇಜಮ್ಮ, ಅವಳನ್ನು ಮಾರಿಸಿದ್ದಿ ಅನ್ನುವಂತಹ ಮಾಂತ್ರಿಕ ತನ್ನ ಮೋಹಕ್ಕೆ, ತನ್ನ ಆಸೆಗೆ ಅವಳನ್ನು ಬಳಸ್ಕೊಳ್ತಾನೆ. ಹಾಗೆ ಬಳಸ್ಕೊಂಡ ಮೇಲೆ ಅವಳಿಗೆ ಈ ಮಾಂತ್ರಿಕ ಲೋಕದ ಬಗ್ಗೆ ಕುತೂಹಲ ಹೆಚ್ಚಾಗಿ ಅದನ್ನು ಕಲಿಬೇಕು, ಅದನ್ನು ತಿಳ್ಕೋಬೇಕು ಅನ್ನುವಂಥ ಆಸೆ ಅತಿ ಆಸೆಯಾಗಿ ಕೊನೆಗೆ ಅವಳು ತನಗೆ ತನ್ನನ್ನು ಮಾಂತ್ರಿಕ ಲೋಕಕ್ಕೆ ಪರಿಚಯ ಮಾಡಿದಂಥ ಹಾಗೂ ಅಲ್ಲಿನ ವಿದ್ಯೆಗಳನ್ನು ಹೇಳಿಕೊಟ್ಟಂಥ ಸಿದ್ಧಿಮಾರಿಯನ್ನೇ ಸಾಯಿಸ್ತಾಳೆ. ಹಾಗೆ ಮುಂದೆ ಅವಳಿಗೆ ಮಧುರ ಬಾಬಾ ಅಂತ ಒಬ್ಬರು ಗುರು ಸಿಗ್ತಾರೆ. ಅವರನ್ನು ಕೂಡ ತನ್ನ ಮಾಂತ್ರಿಕ ವಿದ್ಯೆಯ ಹಾದಿನಲ್ಲಿ ಉಪಯೋಗಿಸ್ಕೋತಾಳೆ. ಉಪಯೋಗಿಸ್ಕೊಂಡು ಅವರನ್ನೂ ಕೂಡ ಬಲಿ ತಗೋತಾಳೆ. ಕೊನೆಗೆ ಈ ಮಾಂತ್ರಿಕ ಲೋಕದ ಅತ್ಯುನ್ನತ ಸಿದ್ಧಿ ಸಾಧನೆ ಅಂತಲೇ ಹೇಳ್ಬೋದು, ಮಾರ್ಕಾಂಡಿ ಸಿದ್ಧಿ. ಆ ಮಾರ್ಕಾಂಡಿಯನ್ನು ಒಲಿಸ್ಕೊಳ್ಳೋದಕ್ಕೋಸ್ಕರ ಅವಳು ಯಾವ ರೀತಿ ಒಂದು ಹಠದ ರೀತಿಯಲ್ಲಿ ಈ ಮಾಂತ್ರಿಕ ಲೋಕದಲ್ಲಿ ಸಾಗ್ತಾ ಹೋಗ್ತಾಳೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ರೋಚಕವಾಗಿ ನಮ್ಮ ರವಿ ಬೆಳಗೆರೆಯವರು ಬರಿತಾ ಹೋಗಿದ್ದಾರೆ. ಅದನ್ನು ನಾವು ಓದಿದಾಗ ನಮಗೆ ಒಂದು ಸಿನಿಮಾವನ್ನು ನೋಡಿದಂತಹ ಅನುಭವ, ನಮ್ಮ ಕಣ್ಣು ಮುಂದೆ ಆ ದೃಶ್ಯಗಳು ನಡೀತಾ ಇದೆಯೇನೋ ಅನ್ನೋ ಥರ ಅನ್ನೋ ರೀತಿ ಪ್ರತಿಯೊಂದು ಪುಟಕ್ಕೂ, ಪ್ರತಿಯೊಂದು ಒಂದು ಅಧ್ಯಾಯ ಮುಗಿದು ಇನ್ನೊಂದು ಅಧ್ಯಾಯಕ್ಕೆ ಹೋಗುವಾಗ, ಒಂದು ಪಾತ್ರದಿಂದ ಇನ್ನೊಂದು ಪಾತ್ರಕ್ಕೆ ಹೋಗುವಾಗ, ಒಂದು ಘಟನೆಯಿಂದ ಇನ್ನೊಂದು ಘಟನೆಗೆ ಆ ಕಥೆಯನ್ನು ಮುಂದುವರಿಸ್ಕೊಂಡು ಹೋಗುವಾಗ ಆ ತಿರುವುಗಳನ್ನು ಕೊಡುವಂಥ ರೀತಿ, ಆ ರೋ ಆ ಒಂದು ರೋಚಕತೆಯನ್ನು ಸೃಷ್ಟಿ ಮಾಡುವಂಥ ರೀತಿ, ಇವೆಲ್ಲವೂ ಬಹುಶಃ ರವಿ ಬೆಳಗೆರೆಯವರಿಗೆ ಮಾತ್ರ ಸಾಧ್ಯ ಆಗಿತ್ತು ಅಂತ ಹೇಳ್ಬೋದು. ಏಕೆಂದರೆ ಅಷ್ಟು ವಿವರವಾಗಿ ಅವರು ಅದನ್ನು ಬರಿತಾ ಹೋಗ್ತಾರೆ. ಒಂದು ಪಾತ್ರವನ್ನು ಅವರು ಇಂಟ್ರೊಡ್ಯೂಸ್ ಮಾಡೋ ರೀತಿ ನಮಗೆ ಒಂದು ಹಾರರ್ ಥ್ರಿಲ್ಲರ್ ಮೂವಿಯನ್ನು ನೋಡುವಂಥ ಅನುಭವವನ್ನು ಈ ಪುಸ್ತಕ ನಮಗೆ ಕೊಡ್ತಾ ಹೋಗುತ್ತೆ. ವಾಮಾಚಾರದ ಸಿದ್ಧಿಗಳಿಗಾಗಿ ಈ ಜಗತ್ತಿನಲ್ಲಿ ಎಂತೆಂತಹ ಅಸಹ್ಯಕರವಾದಂತಹ ದಾರಿಗಳನ್ನು ಬಳಸಲಾಗುತ್ತೆ, ಯಾವ ರೀತಿ ಅವರು ಒಂದು ಹಠವನ್ನು ಇಟ್ಟುಕೊಂಡು ಆ ಕಾಠಿಣ್ಯತೆಯನ್ನು ಅವರು ರೂಢಿಸ್ಕೊಳ್ತಾ ಹೋಗ್ತಾರೆ ಅನ್ನೋದನ್ನು ತುಂಬ ತುಂಬ ಚೆನ್ನಾಗಿ ಅವರು ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ.
ಇಲ್ಲಿ ಈ ಕಾದಂಬರಿಯಲ್ಲಿ ದುಷ್ಟ ಮಾಂತ್ರಿಕತೆ ಮತ್ತು ಶಿಷ್ಟ ಮಾಂತ್ರಿಕತೆ ಈ ಎರಡನ್ನೂ ತಗೊಂಡು ಬಂದು ಈ ಎರಡು ನಡಿ ನಡುವೆ ನಡೆಯುವಂಥ ಸಂಘರ್ಷವನ್ನು ಅವರು ಒಂದು ಅದ್ಭುತವಾದ ರೀತಿಯಲ್ಲಿ ನಮಗೆ ಹೇಳ್ತಾ ಹೋಗ್ತಾರೆ. ಇಲ್ಲಿ ದುಷ್ಟ ಮಾಂತ್ರಿಕತೆಯಲ್ಲಿ ತೇಜಮ್ಮ ಇದ್ದ ಹಾಗೆ ಶಿಷ್ಟ ಮಾಂತ್ರಿಕತೆಯಲ್ಲಿ ಶೇಷಸುಬ್ಬ ಶಾಸ್ತ್ರಿಗಳು ಅವರು ಇರ್ತಾರೆ. ಅವರು ಈ ಮಾಂತ್ರಿಕ ಲೋಕದಲ್ಲಿ ಅಪಾರವಂತ ಸಾಧನೆಯನ್ನು ಮಾಡಿದರೂ ಕೂಡ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಸಾಮಾನ್ಯರಂತೆ ಅವರು ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಯಾವಾಗ ಈ ತೇಜಮ್ಮ ಈ ಮಾರ್ಕಾಂಡಿಯನ್ನು ಒಲಿಸ್ಕೊಂಡು ಕ್ಷುದ್ರಲೋಕದ ಅಧಿಪತಿಯಾಗಬೇಕು, ಇನ್ನೆಲ್ಲ ಶಕ್ತಿಗಳು ತನ್ನ ಕೈವಶ ಆಗಬೇಕು ಅಂತ ಹೊರಟು ನಿಂತು ಅಮಾಯಕ ಅಮಾಯಕಿಯಾಗಿದ್ದಂಥ ದೇವಯಾನಿಯ ಬಲಿಯನ್ನು ತೆಗೆದುಕೊಳ್ಳಲಿಕ್ಕೆ ಹೊರಡ್ತಾಳಲ್ಲ, ಆಗ ಈ ಶಿಷ್ಟ ಮಾಂತ್ರಿಕರಾದಂಥ ಶೇಷ ಸುಬ್ಬ ಶಾಸ್ತ್ರಿಗಳು ಅವರ ಮನೆಯಲ್ಲಿ ಇದ್ದಂಥ ನಿಹಾರಿಕಾ ಅನ್ನುವಂಥ ಹುಡುಗಿಯನ್ನು, ಹಾಗೆ ಕಾಳಾಗ್ನಿ, ರುದ್ರಮುನಿ, ಅರಿಫ್ ಬಾಬಾ ಇವರನ್ನೆಲ್ಲ ಬಳಸ್ಕೊಂಡು ಈ ತೇಜಮ್ಮನನ್ನು ತಡೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಕೊನೆಗೆ ಶೇಷ ಸುಬ್ಬ ಶಾಸ್ತ್ರಿಗಳಿಗೆ ಅಗ್ನಿನಾಥ ಅನ್ನುವಂಥ ಅಘೋರಿ, ಅವರು ಕೂಡ ಶಿಷ್ಟ ಮಾಂತ್ರಿಕರೇ ಆಗಿರ್ತಾನೆ. ಅವನು ಇವ್ರ ಜೊತೆ ಕೈ ಜೋಡಿಸಿ ತೇಜಮ್ಮನ ಈ ಯಾತ್ರೆಯನ್ನು ತಡೆಯುವಲ್ಲಿ ಕೊನೆಗೆ ಸಫಲ ಸಫಲನಾಗ್ತಾನೆ. ಈ ತೇಜಮ್ಮನ ಯಾತ್ರೆಯನ್ನು ತಡೆದು ತೇಜಮ್ಮನ ಈ ಅಹಂಕಾರವನ್ನು ಮುರಿಯುವ ಈ ದಾರಿನಲ್ಲಿ ಯಾವೆಲ್ಲ ಘಟನೆಗಳು ನಡೆಯುತ್ತೆ, ಯಾವೆಲ್ಲ ರೋಚಕತೆಯಿಂದ ಕೂಡಿರುತ್ತೆ ಅನ್ನೋದನ್ನು ಈ ಪುಸ್ತಕ ಓದಿದಾಗ ನಮ್ಮ ಅರಿವಿಗೆ ಬರುತ್ತೆ. ಇದೊಂದು ರೀತಿ ಒಂದು ನಾನು ಆಗಲೇ ಹೇಳ್ದಾಗೆ ಒಂದು ಸಿನಿಮಾವನ್ನು ನೋಡಿದಂಥ ಅನುಭವ ನಮಗೆ ಈ ಕಾದಂಬರಿಯಲ್ಲಿ ಸಿಗ್ತಾ ಹೋಗುತ್ತೆ. ಹಾಗೆ ಈ ಮಾಂತ್ರಿಕ ಲೋಕದಲ್ಲಿ ಇರಬಹುದಾದಂಥ ಅನೇಕ ವಿದ್ಯೆಗಳು, ಅವರು ಪ್ರತಿಯೊಂದು ವಿದ್ಯೆಯ ಬಗ್ಗೆ ಅವರು ವಿವರವಾಗಿ ಅಲ್ಲಿ ಬರಿತಾ ಹೋಗ್ತಾರೆ. ಹಾಗೆ ಸುಮ್ಮನೆ ಏನೋ ಬರೆಯೋದಲ್ಲ, ಅದರ ಅದು ಅದರ ವಿಷಯಗಳನ್ನು ಸಂಗ್ರಹ ಮಾಡಿದ್ದಾರೆ ಮತ್ತು ನಮಗೆ ರೆಫರೆನ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಆ ವಿದ್ಯೆಯನ್ನು ಕಲಿಯಬೇಕಾದಾಗ ಅದು ಬೇಕಾದಂಥ ಸಿದ್ಧತೆಗಳು, ಹಾಗೆ ಅದನ್ನು ಆ ಆ ಸಿದ್ಧಿಯನ್ನು ಮಾ ನಾವು ಒಲಿಸ್ಕೊಳ್ಳುವಾಗ ಎದುರಾಗಬಹುದಾದಂಥ ಸವಾಲುಗಳು, ಇವುಗಳನ್ನೆಲ್ಲ ಅವರು ತುಂಬ ಪ್ರತಿಯೊಂದನ್ನು ವಿವರವಾಗಿ ನಮಗೆ ನಮಗೆ ಬರಿತಾ ಹೋಗ್ತಾರೆ. ಅವರ ಬರವಣಿಗೆ ನೀವು ಓದಬೇಕು. ನೀವು ಓದಿದಾಗ ಖಂಡಿತ ನಿಮಗೊಂದು ಅದ್ಭುತವಾದಂಥ ಅನುಭವ ನಿಮಗೆ ಸಿಗುತ್ತೆ. ಅವರು ಹೇಳುವಂಥ ರೀತಿ ಈಗ ಪ್ರತಿಯೊಬ್ಬ ಮಾಂತ್ರಿಕನೂ ಅವರ ಹಾದಿಯಲ್ಲಿ, ಅಂದರೆ ಅವರ ದಾರಿಯಲ್ಲಿ ಯಾವುದೇ ಒಂದು ಮಾಂತ್ರಿಕ ಶಕ್ತಿಯನ್ನು ಒಲಿಸ್ಕೊಂಡು ಸಿದ್ಧಿ ಮಾಡಿದಾಗ, ಸಿದ್ಧಿ ಮಾಡಿದ ನಂತರ ಅವ್ರದ್ದು ಕೆಲವೊಂದು ಶಕ್ತಿ ಸ್ಥಾವರಗಳು ಅಂತ ಅವರು ರೂಪಿಸ್ಕೋತಾರೆ. ಅಂದರೆ ಒಂದು ಕೆಲವೊಂದು ಶಕ್ತಿ ಸ್ಥಾವರಗಳನ್ನು ಅವರು ಸ್ಥಾಪನೆ ಮಾಡ್ಕೋತಾರೆ. ಈ ಮುಂದಿನ ವಿದ್ಯೆಯನ್ನು ಅವರು ಗಳಿಸ್ಕೊಳ್ಳಿಕ್ಕೆ ಹೋದಾಗ ಅಥವಾ ಇನ್ನೊಂದು ಇನ್ನೊಬ್ಬ ಮಾಂತ್ರಿಕನ ಜೊತೆ ಅವರು ಈ ಮಾಂತ್ರಿಕ ರೀತಿಯಲ್ಲಿ ಯುದ್ಧಕ್ಕೆ ನಿಂತಾಗ ಯಾವ ರೀತಿ ಅವರು ತಮ್ಮ ಶಕ್ತಿ ಸ್ಥಾವರಗಳನ್ನು ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಏರ್ಪಾಟುಗಳನ್ನು ಮಾಡ್ಕೊಂಡಿರ್ತಾರೆ, ಅಲ್ಲಿ ಅವರು ಬಳಸಬಹುದಾದಂಥ ಸಾಧನಗಳೇನು, ಇಲ್ಲಿ ಕೂತ್ಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಇನ್ಯಾವುದೋ ಮೂಲೆಯಲ್ಲಿ ಇರುವಂಥ ತಮ್ಮ ಶಕ್ತಿ ಸ್ಥಾವರಗಳನ್ನು ಅವರು ಉಳಿಸ್ಕೊಳ್ಳುವಂಥದ್ದು, ಹಾಗೆ ತಮ್ಮ ಸಾಧನೆಗೆ, ತಮ್ಮ ಸಿದ್ಧಿಗೆ ಬೇಕಾದಂಥ ಬಲಿಯನ್ನು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಇನ್ನೊಂದು ಮೂಲೆಯಲ್ಲಿ ಆ ಬಲಿಯನ್ನು ಪಡ್ಕೊಳ್ಳೋದು, ಇದೆಲ್ಲ ಒಂದು ರೀತಿ ನಮಗೆ ಒಂದು ಹೊಸ ಅನುಭವವನ್ನು ಈ ಪುಸ್ತಕ ಕೊಡ್ತಾ ಹೋಗುತ್ತೆ. ಹಾಗೆ ಈ ಪುಸ್ತಕವನ್ನು ನಾನು ಹೇಳ್ದಾಗೆ ನೀವು ಒಮ್ಮೆ ಈ ಪುಸ್ತಕವನ್ನು ತೆಗೆದು ನಾನು ಓದಬೇಕು ಅಂತ ಕೂತ್ಕೊಂಡ್ರೆ ನಿಮಗೆ ಆ ಕುತೂಹಲಗಳು, ಆ ರೋಚಕತೆ, ಮತ್ತು ಪ್ರತಿಯೊಂದು ಆ ಪಾತ್ರದಿಂದ ಪಾತ್ರಕ್ಕೆ ನಿಮ್ಮನ್ನು ತಗೊಂಡು ಹೋಗುವಂಥ ರೀತಿ, ಮುಂದೇನಾಗುತ್ತೆ ಮುಂದೇನಾಗುತ್ತೆ ಮುಂದೇನಾಗುತ್ತೆ, ಒಂದೇ ಬಾರಿಗೆ ನಿಮ್ಮನ್ನು ಓದಿಸ್ಕೊಂಡು ಹೋಗುವಂಥ ಶಕ್ತಿ ಈ ಕಾದಂಬರಿ. ವಿಶೇಷವಾಗಿ ನಮ್ಮ ರವಿ ಬೆಳಗೆರೆ ಅವರು, ಅವರ ಬರವಣಿಗೆ ನಮ್ಮನ್ನು ಆ ರೀತಿ ತುದಿಗಾಲಲ್ಲಿ ನಿಂತ್ಕೊಂಡು ಓದುವಂತೆ ಮಾಡುತ್ತೆ. ಈ ಕಾದಂಬರಿಯನ್ನು ನೀವು ಓದಿ ಮಾಂತ್ ಮಾಂತ್ರಿಕ ಲೋಕದ ಬಗ್ಗೆ ಮತ್ತು ಈ ಕ್ಷುದ್ರ ಲೋಕದ ಬಗ್ಗೆ ಆಸಕ್ತಿ ಇದ್ದವರಿಗಂತೂ ಇದೊಂದು ರೀತಿ ಹೊಸ ಅನುಭವವನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಈ ಪುಸ್ತಕವನ್ನು ಓದಿ ಮುಗಿದ ಮೇಲೂ ಕೂಡ ಇದರ ಗುಂಗು ನಮ್ಮಲ್ಲಿ ಹಲವಾರು ದಿನಗಳವರೆಗೂ ಉಳ್ಕೊಂಡ್ಬಿಡುತ್ತೆ. ಯಾಕೆಂದರೆ ಅಂಥ ಮಾಂತ್ರಿಕತೆ ಈ ಪುಸ್ತಕದಲ್ಲಿದೆ. ಎಲ್ಲರೂ ಈ ಪುಸ್ತಕವನ್ನು ಓದಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.